ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ಒಂದು ವಾರಗಳಾಯಿತು ವಿಡಿಯೋಗಳು ಹಾಕಿರಲಿಲ್ಲ, ಈಗಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ದೇನೆ ವಿಡಿಯೋನ ನೋಡಿ ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿ ಮೀನಾಗೆ ಟ್ರೈನಿಂಗ್ ಕೊಡ್ತಾ ಇರ್ತಾನೆ ಸೂರ್ಯ. ಅವನು ಡ್ರೈವಿಂಗ್ ಕ್ಲಾಸ್ ಓಪನ್ ಮಾಡಿರೋದ್ರಿಂದ ಮೀನಾ ಕೂಡ ಟ್ರೈನಿಂಗ್ ಕೊಡೋಣ ಅಂತೇಳಿ ಟ್ರೈನಿಂಗ್ ಕೊಡ್ತಾ ಇರ್ತಾನೆ. ಅವಳು ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ಓಡ್ತಾ ಇರ್ತಾಳೆ, ಓಡಿಸ್ತಾ ಇರ್ತಾಳೆ ಗಾಡಿನ. ಇಲ್ಲಿಗೆ ಇವಾಗ ಇವಳು ಕೂಡ ಬರ್ತಾಳೆ ಶ್ರುತಿ. ಬಂದ ತಕ್ಷಣ ಆಯ್ ಮೀನಾ ಅಂತ ಹೇಳಿ ಆಯ್ ಮಾಡ್ತಾಳೆ. ಓ, ಡ್ರೈವಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಡ್ರೈವಿಂಗ್ ಕಲಿತಾ ಇದೆಯಾ ಮೀನಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಹೌದು ಕಲಿಸ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಹಾಗಾದರೆ ಒಂದು ಫೋಟೋನ ತಗೊಳ್ಳಾ ಅಂತ ಹೇಳ್ಬಿಟ್ಟು ಒಂದು ಫೋಟೋನ ತಗೊಳ್ತಾಳೆ. ನಾನು ಈ ಫೋಟೋನ ತೊಗೊಂಡು ಏನು ಮಾಡ್ತೀನಿ ಗೊತ್ತಾ, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊಳ್ತೀನಿ. ಆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊಂಡ್ರೆ ತುಂಬ ಲೈಕ್ಸ್ ಬರ್ತಾ ಇರುತ್ತೆ, ಹಾಗೆ ನಿಮ್ಮದು ಕೂಡ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ. ಡ್ರೈವಿಂಗ್ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಅಂದಾಗ, ಅಯ್ಯೋ ಶ್ರುತಿ ನೀನು ಈ ರೀತಿ ಸೋಷಿಯಲ್ ಮೀಡ್ಯಾದೆಲ್ಲ ಹಾಕ್ಕೋಬೇಡ, ಲಾಸ್ಟ್ ಟೈಮ್ ಏನಾಗಿತ್ತು ಗೊತ್ತಾ, ನೀನೊಂದ್ಸರಿ ವಿಡಿಯೋ ಹಾಕಿದ್ದಲ್ವ ನಮ್ಮದು, ಆವಾಗ ಏನಂತ ಬಂದಿತ್ತು ಗೊತ್ತಾ, ಎಲ್ಲರೂ I love you I love you ಅಂತ ನನಗೆ I love you ಮಾಡಿದರು ಶ್ರುತಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಈ ಸರಿ ಆ ರೀತಿ ಹಾಕೋದಿಲ್ಲ, ಏನಂತ ಹಾಕ್ತೀನಿ ಗೊತ್ತಾ, ಈ ಸರಿ ವಿಡಿಯೋ ಹಾಕ್ಬಿಟ್ಟು ಮಿಸ್ಸಸ್ ಮೀನಾ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ಏಕೆ ಅಂತಂದರೆ ಮಿಸ್ಸಸ್ ಮೀನಾ ಅಂತ ಹಾಕಿದರೆ ನಿನಗೆ ಮದುವೆ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಇಲ್ಲಿ ಇವ್ನು ನಿಂತ್ಕೊಂಡು ಸೂರ್ಯ ಹಾಗೆ ಹಾಕ್ಬೇಡಮ್ಮ, ಇಲ್ಲಿ ಗಂಡ ಸೂರ್ಯ ಇದ್ದಾನೆ ಅಂತ ಹೇಳ್ಬಿಟ್ಟು ಹಾಕು ಅಂತ ಹೇಳ್ಬಿಟ್ಟು ಸೂರ್ಯ ಕಾಲೆಳಿತಾ ಇರ್ತಾನೆ. ಮತ್ತು ಅವಳು ಕೂಡ ಡ್ರೈವಿಂಗ್ ಕ್ಲಾಸ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇರ್ತಾಳೆ. ಶ್ರುತಿ ಇನ್ನೊಂದು ಸ್ಪೆಕ್ಸ್ನ ಇಟ್ಬಿಟ್ಟು ಇನ್ನೊಂದನ್ನ ಫೋಟೋನ ತೊಗೊಂಡ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಾಯಿ ಎಳಿ ಬರ್ತಾಳೆ. ಆದರೆ ಇಲ್ಲೊಂದು ಕಡೆ ಶೋರೂಮಲ್ಲಿ ಇರ್ತಾಳೆ ಯಾರು, ರೋಹಿಣಿ. ರೋಹಿಣಿ ಇದ್ದಾಗ ಅವ್ರ ಅಮ್ಮನೇ ಫೋನ್ ಮಾಡ್ತಾಳೆ. ಅವರಮ್ಮ ಫೋನ್ ಮಾಡಿದ ತಕ್ಷಣ ಅಮ್ಮ ಕಾಲ್ ಮಾಡಿದ್ರು ಅಂತೇಳಿ ರಿಸೀವ್ ಮಾಡ್ತಾಳೆ. ಅಮ್ಮ ಯಾಕಮ್ಮ ಕಾಲ್ ಮಾಡಿದ್ದು, ಇಷ್ಟೊತ್ತಿನಲ್ಲಿ ನಾನು ಶೋರೂಮಲ್ಲಿ ಇರ್ತೀನಂತ ಗೊತ್ತು ತಾನೆ, ಮತ್ತೇನಕ್ಕಮ್ಮ ಕಾಲ್ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅಲ್ಲ ಕಣೆ, ಒಂದು ವಿಷಯ ಗೊತ್ತೇನೆ, ಮತ್ತು ಪೇರೆಂಟ್ಸ್ ಮೀಟಿಂಗ್ ಇದೆಯಂತೆ, ನಾಳೆ ನೀನು ಸ್ಕೂಲಿಗೆ ಬರಬೇಕಾಗುತ್ತೆ ಅಂದಾಗ, ಅಮ್ಮ ನಾನು ಹೇಗಮ್ಮ ಬರಲಿ ಸ್ಕೂಲ್ಗೆ, ಬರೋಕ್ಕಾಗಲ್ಲಮ್ಮ, ಅದಕ್ಕೆ ಏನು ಮಾಡಬೇಕಂತೆ ಈಗ, ನೀನೇ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ವೇನಮ್ಮ ಅಂತ ಅಂದಾಗ, ನೋಡೆ ನೀನು ಅವನ ತಾಯಿ, ಕ್ರಿಶ್ ತಾಯಿಯಾಗಿರೋದ್ರಿಂದ ಕರಿತಾ ಇದ್ದೀನಿ, ಪೇರೆಂಟ್ಸ್ ಮೀಟಿ ಅಂದ ಮೀಟಿಂಗ್ ಅಂದಾಗ ನೀನು ಬರಲೇಬೇಕಾಗುತ್ತೆ, ನೀನು ಬಂದಿಲ್ಲ ಅಂತಂದರೆ ಹೆಂಗೆ ಅಂತ ಅಂದಾಗ, ಸರಿಯಮ್ಮ ಆಯಿತು ನಾನು ಟ್ರೈ ಮಾಡ್ತೀನಿ ಅಂತ ಫೋನ್ನ ಇಡ್ತಾಳೆ. ಇನ್ನು ಮತ್ತೆ ಇವ್ರದ್ದು ಶುರು ಹಚ್ಕೊಳ್ತಾ ಇದ್ದಾರೆ ಮೀನನ್ನು ಸೂರ್ಯ ಇಬ್ರು. ಡ್ರೈವಿಂಗ್ ಕ್ಲಾಸ್ನ ಆಗೋಗು ಈಗ ಹೋಗಿ ಈ ಥರ ಬ್ರೇಕ್ ಹಾಕು, ಅಲ್ಲೋದಾಗ ಆ ಥರ ಕ್ರಾಸ್ ಆಗಬೇಕು, ಇಲ್ಲೋದಾಗ ಈ ಥರ ಕ್ರಾಸ್ ಆಗಬೇಕು, ಹಂಪ್ಸ್ ಬಂದಾಗ ಈ ರೀತಿ ಓಡಿಸ್ಬೇಕು ಗಾಡಿನ, ಮಿರರಲ್ಲಿ ನೋಡ್ಕೋಬೇಕು, ಫ್ರಂಟಲ್ಲಿ ಮಿರರ್ನ ನೋಡ್ಕೋಬೇಕು, ಹಿಂದೆ ಬರೋ ಗಾಡಿಗಳೆಲ್ಲ ಅಬ್ಸರ್ವ್ ಮಾಡಬೇಕಾಗುತ್ತೆ. ಮತ್ತು ಹಂಪ್ಸ್ ಬಂದಾಗ ಹಿಂದೆ ಬರೋ ಗಾಡಿಗಳ ರೈಟ್ ಸೈಡಲ್ಲಿ ಕೈನ ಹೊರ್ಗಡೆ ಇಟ್ಬಿಟ್ಟು ಸ್ಟಾಪ್ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳ್ಕೊಡ್ಬೇಕು ಅಂತ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಇನ್ನು ಡ್ರೈವಿಂಗ್ ಕ್ಲಾಸಲ್ಲಿ ಏನೆಲ್ಲ ಹೇಳ್ಕೊಡ್ಬೇಕೋ ಅದನ್ನೆಲ್ಲ ಕೂಡ ಹೇಳ್ಕೊಡ್ತಾ ಇದ್ದಾನೆ ಸೂರ್ಯ. ಹಾಗೆ ಇಲ್ಲಿ ಫ್ರೆಂಡ್ ಸಿಗ್ತಾರೆ, ಹಾಯ್ ಅಕ್ಕ ನಾವು ಫ್ರೆಂಡ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಹಾಯ್ ಹೇಳ್ತಾಳೆ. ಏನು ಮೀನಾ ಡ್ರೈವಿಂಗ್ ಮಾಡ್ತಾ ಇದೀಯಾ, ಯಾವಾಗ ಕಲಿತೆ ಅಂದಾಗ, ಅಕ್ಕ ನಾನು ಕಲಿತೆ ಕಣಕ್ಕ, ನನ್ನ ಗಂಡನೇ ಕಲಿಸ್ಕೊಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಕಣ್ಮೀನ್ ಆಯಿತು, ನೀನು ತುಂಬ ಚಾಲಾಕಿ ಬಿಡಮ್ಮ, ಎಲ್ಲನೂ ಕಲಿತೀಯ ಅಂತ ಹೇಳ್ಬಿಟ್ಟು ಹೊಗಳ್ತಾರೆ. ಹಂಗೆ ಹೊಗಳಿದ ತಕ್ಷಣ ಏನೇ, ಅಲ್ಲ ಕಣೆ ಕಲಿಸ್ತಿರೋದು ನಾನು ನಿನ್ನ ಗಂಡ, ಆದರೆ ಅವರು ನಿನ್ನ ಹೊಗಳ್ತಿದ್ದಾರೆ ಅಂದಾಗ, ಹೌದು ರೀ ನನ್ನ ಎಲ್ಲರೂ ಹೊಗಳ್ತಾರೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಇಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಹೂವಿನ ವ್ಯಾಪಾರದವ್ರ ಫ್ರೆಂಡ್ಸ್ ಎಲ್ಲ ಅಲ್ಲಿ ಕಾಣಿಸ್ತಾರೆ. ಅವ್ರನ್ನೂ ಕೂಡ ರೀ ನನ್ನ ಫ್ರೆಂಡ್ಸ್ ಇದ್ದಾರೆ ಅಂತ ನಿಲ್ಲಿಸ್ಬಿಟ್ಟು ಅವ್ರನ್ನೂ ಕೂಡ ಎಲ್ಲರನ್ನೂ ಗಾಡೀಲಿ ಹತ್ತಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅವರು ತುಂಬಾನೇ ಹೊಗಳ್ತಾರೆ ಮೀನಾನ. ಅಯ್ಯೋ ಮೀನಾ, ನೀನು ಹೂವು ಕಟ್ಟೋದ್ರಲ್ಲೂ ಫಸ್ಟೇ, ಈಗ ಡ್ರೈವಿಂಗ್ ಕ್ಲಾಸ್ ಬೇರೆ ಕಲಿತಾ ಇದೆಯಾ, ಡ್ರೈವಿಂಗ್ ಮಾಡೋದ್ರಲ್ಲೂ ಎಕ್ಸ್ಪರ್ಟ್ ಇದೆಯಾ, ಭಾರಿ ಚಾಲಾಕಿ ಇದೆಯಾ ಬಿಡಮ್ಮ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿದಾಗ ಮೀ ಸೂರ್ಯಂಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕಲಿಸ್ತಿರೋದು ನಾನು, ಹೊಗಳ್ತಿರೋದು ನಿನ್ನ, ಅಲ್ಲ ಕಣೆ ನನ್ನ ಗಂಡ ನೀಟಾಗಿ ಕಲಿಸ್ತಾ ಅಂತ ಹೇಳ್ಕೊಡೆ ಅಂತ ಹೇಳ್ಬಿಟ್ಟು ಹೇಳ್ದಾಗ ತುಂಬ ಕೋಪ ಮಾಡ್ಕೊಂಡು ಇಲ್ಲಿ ಇಳಿದ್ಬಿಡ್ರಿ, ನೀವು ಯಾರು ಬರ್ಬೇಡ್ರಿ ನನ್ನ ಗಾಡೀಲಿ, ನಡ್ಕೊಂಡೋಗಿ ಅದು ಎಲ್ಲಿಗೆ ಹೋಗ್ತೀರೋ ಹೋಗಿ, ಆದರೆ ನನ್ನ ಬಿಟ್ಕೊಡ್ತೀಯ ನೀನು ನಿಮ್ಮ ಫ್ರೆಂಡ್ಸ್ ಮುಂದೆಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇಳಿಸ್ಬಿಡ್ತಾನೆ ಅವ್ರನ್ನ, ಮೀನಾನು ಅವ್ರ ಫ್ರೆಂಡ್ಸ್ನೆಲ್ಲ. ಮನೆಗೆ ಬಾ ನೋಡ್ಕೋತೀನಿ ಅಂತ ಮೀನಾ ಹೋಗ್ತಾಳೆ. ಇಲ್ಲಿ ಒಂದು ತರಕಾರಿ ಅಂಗಡಿ ಹತ್ರ ಸೂರ್ಯ ನಿಂತ್ಕೊಂಡು ಕ್ಯಾರೆಟ್ನ ತಿನ್ಕೊತ ಇರ್ತಾನೆ. ಅಲ್ಲಿಗೆ ಪೊಲೀಸ್ ಎಂಟ್ರಿ ಆಗ್ತಾನೆ. ಅಂದರೆ ಟ್ರಾಫಿಕ್ ಪೊಲೀಸ್ ಸಿಗಾಕ್ಸಿದ್ನಲ್ವ ಎರಡು ಸರಿ ಸೂರ್ಯನ, ಅವನು ಎಂಟ್ರಿ ಆದ ತಕ್ಷಣ ಇವನೇನೇನೋ ಮಾತಾಡ್ತಾ ಇರ್ತಾನೆ ಅಲ್ಲಿ ತರಕಾರಿ ಮಾರೋರ ಹತ್ರ, ಹಾಗೆ ಹೀಗೆ ಒಳ್ಳೆಯರಾಗಿ ಬದುಕಬೇಕು, ಯಾವತ್ತೂ ಕಷ್ಟನ ಅರ್ಥ ಮಾಡ್ಕೋಬೇಕು, ನಾನೇನಂತ ಗೊತ್ತಾಯ್ತಾ, ನಾನು ಹೆಂಗೆ ಸಿಗಾಕಿಸ್ದೆ ಅಂತ ಗೊತ್ತಾಯ್ತಾ ಅಂತ ಮಾತಾಡ್ಬೇಕಾ ಮಾತಾಡಬೇಕಾದಾಗ ಪೊಲೀಸ್ಗೆ ತುಂಬಾ ಸಿಟ್ಟು ಬರುತ್ತೆ. ಅಂದರೆ ಪೊಲೀಸ್ ವೇಷದಲ್ಲಿರಲ್ಲ, ಕಲರ್ ಡ್ರೆಸ್ಸಲ್ಲಿ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಕೋಪ ಮಾಡ್ಕೋತಾನೆ. ಕೋಪ ಮಾಡ್ಕೊಂಡಿದ್ದಾದ್ಮೇಲೆ ಅವ್ನ ಮಾತುಗಳೆಲ್ಲ ಕೇಳೋ ತಕನ ಕೇಳ್ತಾನೆ. ಕೇಳ್ಬಿಟ್ಟು ತುಂಬಾ ಕೋಪ ಬರುತ್ತೆ ಅವ್ರಿಗೂ ಕೂಡ. ಇವನು ಸುಮ್ಮನಿರಲ್ಲ, ಕೆಣಕ್ತಲೇ ಇರ್ತಾನೆ. ಹಂಗಿರ್ಬೇಕು ಹಿಂಗಿರ್ಬೇಕು, ಈಗ ಕಲರ್ ಡ್ರೆಸ್ಸಲ್ಲಿರೋದು ಏನು ಪವರ್ ಇರಲ್ಲ, ಹಾಗೆ ಹೀಗೆ ಅಂತ ಏನೇನೋ ಬೈತಾ ಇರ್ಬೇಕಾದಾಗ ಅಲ್ಲಿ ಬಂದ್ಬಿಟ್ಟು ಕೊಳ್ಪಟ್ನಿಗೆ ಕೈ ಹಾಕೇ ಬಿಡ್ತಾನೆ ಶರ್ಟಿಗೆ. ಕೈ ಹಾಕಿದ ತಕ್ಷಣ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ನೋಡಿ ಪೊಲೀಸ್, ನೀವು ಸುಮ್ಮನೆ ಇರ್ತೀರಾ, ಅರ್ಥ ಮಾಡ್ಕೊಂಡು ತಿದ್ಕೊಳ್ತೀರಾ ಅಂತ ನಾನು ಅಂದ್ಕೊಂಡೆ, ಆದರೆ ನೀನು ಕೊಳ್ಪಟ್ನಿಗೆ ಕೈ ಹಾಕ್ತೀನಿ, ಸೂರ್ಯ ಮನಸ್ಸು ಮಾಡ್ಯಾನಂದರೆ ಏನು ಬೇಕಾದರೂ ಮಾಡ್ತಾನಂತ ನಿಮ್ಗೆ ಇನ್ನೂ ಖಂಡಿತ ಗೊತ್ತಿಲ್ಲ, ನೋಡಿ ಬಿಟ್ಬಿಡಿ ಅಂತ ಹೇಳಿ ಕೇಳ್ಕೊತಾನೆ. ಆದರೆ ಅವ್ನು ಬಿಡೋದಿಲ್ಲ. ಆವಾಗ ಸೂರ್ಯ ತಳ್ಳಿಬಿಡ್ತಾನೆ. ತಳ್ಳಿನ ಹಿಂದಕ್ಕೆ ಬೀಳ್ತಾನಂತ ಹೇಳ್ಬಿಟ್ಟು ರಪ್ಪನ ಹಿಡ್ಕೊಳಕ್ಕೆ ಹೋಗ್ಬೇಕಾದಾಗ ಅಲ್ಲಿ ಜೋಬಿರುತ್ತಲ್ವ ಪಕ್ಕದಲ್ಲಿ ಪಾಕೆಟ್, ಅದು ಕಿತ್ತು ಬಂದ್ಬಿಡುತ್ತೆ ಶರ್ಟಿಂದು. ಅವಾಗ ಕಿತ್ತು ಬಂದ ತಕ್ಷಣನೇ ಅವನಿಗೆ ಕೋಪ ಬಂದ್ಬಿಡುತ್ತೆ ಪೊಲೀಸ್ಗೆ. ಮತ್ತೆ ಅದನ್ನ ಪಾಕೆಟ್ನ ಕೊಟ್ಟು, ನೋಡಿ ನಿನ್ನ ತಳ್ಳಬೇಕಂತ ನಾನು ತಳ್ಳಿಲ್ಲ, ನೀನು ತಳ್ತೀಯ ಬಿದ್ದೋಗ್ತೀಯ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ, ಆದರೆ ಅದು ಪಾಕೆಟ್ ಕಿತ್ತು ಬಂತು, ನೋಡಿ ಇನ್ಮೇಲಾದರೂ ಅರ್ಥ ಮಾಡ್ಕೊಂಡು ಜೀವನ ಮಾಡೋದು ಕಲಿ, ನಿನಗೆ ಕಷ್ಟ ಏನಂತ ಗೊತ್ತಾಗಿರ್ಬೋದು ಅಂತೇಳಿ ಅಲ್ಲಿ ನಿಂತ್ಕೊಂಡಂಗೆ ಬುದ್ಧಿ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬಂದ್ಬಿಡ್ತಾನೆ. ಆದರೆ ಇಲ್ಲೊಂದು ಕಡೆ ಇನ್ನೇನು ಎಲ್ಲರೂ ಕೂಡ ಫ್ಯಾಮಿಲಿ ಊಟ ಮಾಡ್ತಾ ಇರ್ತಾರೆ. ಮೀನಾ.
ಊಟ ಬಡಿಸ್ತಾ ಇರ್ತಾಳೆ. ಇಡ್ಲಿ ಮಾಡಿರ್ತಾಳೆ. ಸೂರ್ಯ ಇದ್ಕೊಂಡು, ಆಹಾ ಎಷ್ಟು ಚೆನ್ನಾಗಿದ್ದಾವೆ, ಮಲ್ಗೆ ಮಲ್ಗೆ ಥರ ಮಾಡಿದೀಯಲ್ಲ ಇಡ್ಲಿನ, ನಿಮ್ಮ ನಮ್ಮಪ್ಪನಿಗೆ ಯಾಕೆ ಮೂರೇ ಬಡಿಸಿದ್ಯಾ, ಇನ್ನೊಂದು ಬಡಿಸೆ ಅಂತ ಹೇಳ್ಬಿಟ್ಟು ಇನ್ನೊಂದು ಬಡಿಸ್ತಾನೆ ರಿಕ್ವೆಸ್ಟ್ ಮಾಡಿ. ಇಲ್ಲ ಕಣೋ ನಾನು ಮೂರೇ ತಿನ್ನೋದು ಅಂದರೂ ಕೂಡ ಬಿಡೋದಿಲ್ಲ. ಇಲ್ಲಪ್ಪ ಮಲ್ಗೆ ಮಲ್ಗೆ ಥರ ಇದೆ ಇಡ್ಲಿ, ಇನ್ನೊಂದು ತಿನ್ನಬೇಕು ನೀನು ಅಂತೇಳಿ ಇನ್ನೊಂದು ಹಾಕಿಸ್ಬಿಡ್ತಾನೆ. ಅಲ್ಲಿಗೆ ಇನ್ನೇನು ಶಾಂತಿ ಎಂಟ್ರಿ ಆಗಿಬಿಟ್ಟು, ಯಾಕೆ ಯಾಕೆ ಹಾಂ ನೀನು ಮೂರು ಬಡ್ಸೋದ್ಬಿಟ್ಟು ನಾಲ್ಕು ಬಡಿಸಿದ್ಯಾ ಅಂತ ಹೇಳ್ಬಿಟ್ಟು ಮೀನಾಗೆ ಬೈತಾಳೆ. ಏ ಸಕ್ಕರೆ ಬಾಯಿ, ನೀನು ನಾನೇ ಹಾಕ್ಸಿದ್ದು, ಅಪ್ಪ ಇನ್ನೊಂದು ತಿಂದು ಚೆನ್ನಾಗಿರ್ಲಿ ಅಂತ ಅಂದಾಗ, ಹಾ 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 ಬಂದ್ಬಿಟ್ಟ ಇಲ್ಲಿ, ಆರೋಗ್ಯ ಚೆನ್ನಾಗಿರ್ಬೇಕು ನಿಮ್ಮ ಅಪ್ಪಂದು ಅಂತಲೇ ಕಮ್ಮಿ ತಿನ್ನು ಅಂತ ಹೇಳೋದು ಅಂದಾಗ, ಹೌದು ಕಣಯ್ಯ ಅವಳು ಹೇಳೋದು ಕರೆಕ್ಟು. ಒಂದು ವಿಷಯ ಗೊತ್ತಾ, ಗಂಡನ ಮೇಲೆ ಕೇರ್ ಮಾಡ್ತಾಳೆ ಕಣೋ ಶಾಂತಿ. ಯಾಕೆ ಅಂತಂದರೆ ವಯಸ್ಸಾದಂಗೆಲ್ಲ ಜಾಸ್ತಿ ಊಟ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಕೂಡ ಲಿಮಿಟಲ್ಲಿ ತಿಂತಾ ಇರ್ತೀನಿ ಯಾವಾಗ್ಲೂ. ಅವಳು ಹೇಳೋದು ಕರೆಕ್ಟಾಗಿ ಇದೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾ ಇರ್ತಾರೆ. ತಿರ್ಗಿ ಎಲ್ಲರೂ ಕೂಡ ತಿಂಡಿಗೆ ಎಂಟ್ರಿ ಆಗ್ತಾರೆ. ತಿಂಡಿಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ, ಅಯ್ಯ ಹುಡುಗಿ ಇಡ್ಲಿ ಮಾಡಿದೆಯಲ್ಲ ತೊಗೊಂಡು ಬರೋಕೆ ಹೋಗಿ ಅಂತ ಮನೋಜ್ ಬಂದು ಕೊಬ್ಬಿನಿಂದ ಮಾತಾಡ್ತಾನೆ. ಹಂಗಂದ ತಕ್ಷಣ ನಿನಗೆ ಯಾವತ್ತನ ನಾನು ಬಡಿಸಿದ್ದೀನಾ, ಅಲ್ಲಿರುತ್ತೆ ಹಾಕೊಂಡು ತಿನ್ನು ಅಂದಾಗ ಇಲ್ಲಿ ಶಾಂತಿ ಇದ್ಕೊಂಡು, ಅಲ್ಲ ಕಣೆ ಹುಡುಗಿ ಎಲ್ಲರಿಗೂ ಬಡಿಸ್ತೀಯ ತಿಂಡಿನ, ಅವನೊಬ್ಬನೇ ಬಡ್ಸೋಕೆ ಏನೇ ನಿನಗೆ ಕಷ್ಟ ಅಂದಾಗ, ಇಲ್ಲತ್ತೆ ನಾನು ಬಡ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲಿ ರೋಹಿಣಿ ಇದ್ಕೊಂಡು, ನೀವೇನು ಬಡ್ಸಲ್ಲ ಅಂತೇನು ಹೇಳಕ್ಕೆ ಹೋಗ್ಬೇಡಿ, ನಾವು ಬಡ್ಸ್ಕೋತೀವಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೊಬ್ಬಿನಿಂದ ಮಾತಾಡ್ತಾಳೆ. ಇಲ್ಲಿ ಟಾಕ್ ಕೊಡ್ತಾಳೆ ಯಾರು, ಶ್ರುತಿ. ಅಲ್ಲ ಅತ್ತೆ, ನೀವು ಮನೆಗೆ ಯಜಮಾನಿ ಅಂತ ಗೊತ್ತು, ಆದರೆ ನೀವು ಯಾವ ರೀತಿ ಮಾತಾಡಬೇಕು ಯಾವ ರೀತಿ ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಅತ್ತೆ ಅಂತ ಕರೆಕ್ಟಾಗಿ ಟಾಕ್ ಕೊಟ್ಬಿಡ್ತಾಳೆ. ಕೊಟ್ಟ ತಕ್ಷಣ ಮನೋಜ್ ಇಡ್ಲಿ ಬಾಕ್ಸಲ್ಲಿರೋ ಇಡ್ಲಿಗಳೆಲ್ಲ ತಟ್ಟೆ ಒಳಗಡೆ ಹಾಕೋಬಿಡ್ತಾನೆ, ಇಡ್ಲಿ ಇರೋದಿಲ್ಲ. ಅಲ್ಲ ಇಷ್ಟೇನಾ ಇಡ್ಲಿ, ಇನ್ನೂ ಜಾಸ್ತಿ ಇಲ್ವಾ, ಅಯ್ಯೋ ದೇವ್ರೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೇನು ಅವ್ರ ಅಮ್ಮನ ತಟ್ಟೆಲಿರೋ ಇಡ್ಲಿ ಎಲ್ಲ ಮನೋಜ್ ತೊಗೊಂಡು ತಿಂತಾನೆ, ಇನ್ನೊಂದಿರುತ್ತೆ. ಅವಳು ತಿನ್ನೋಣಂತ ಯೋಚನೆ ಮಾಡ್ಕೊಂಡು ಬಾಯಲ್ಲಿ ಇಟ್ಕೊಳಕ್ಕೆ ಹೋಗ್ತಾಳೆ. ಇಟ್ಕೊಳಕ್ಕೆ ಹೋದ ತಕ್ಷಣನೇ ಅವಳಿಗೆ ವೆಯ್ಟು ಆಗಿರೋದು ಜ್ಞಾಪನ ಬಂದ್ಬರುತ್ತೆ, ಅಂದರೆ ನೆನಪಿಗೆ ಬರುತ್ತೆ. ಅವಳು ನೂರು ಕೆ ಜಿ ಇರ್ತಾಳಲ್ಲ, ಅದು ನೆನಪಿಗೆ ಬಂದ್ಬಿಡುತ್ತೆ. ನೆನಪಿಗೆ ಬಂದ ತಕ್ಷಣ ಅಯ್ಯೋ ನಾನು ತಿಂಡಿ ತಿನ್ನಲ್ಲಪ್ಪ, ತಿಂಡಿ ತಿಂದರೆ ಮತ್ತೆ ದಪ್ಪ ಆಗ್ತೀನಿ ನಾನು ಅಂತ ಯೋಚನೆ ಮಾಡಿಕೊಂಡು ಆ ತುತ್ತನ್ನ ಕೆಳಗಡೆನೇ ಇಟ್ಬಿಡ್ತಾಳೆ. ಮನೆಯವ್ರ ಮುಂದೆಲ್ಲ ಹೇಳ್ತಾಳೆ, ರೀ ನಾನು ನೂರು ಕೆ ಜಿ ಇದ್ದೀನಿ ಕಣ್ರಿ, ಅದಕ್ಕೆ ನಾನು ಡಯಟ್ ಮಾಡಬೇಕು, ನಾನೇನಾದರೂ ಗ್ರೀನ್ ಟೀನ ಏನಾದರೂ ಕುಡಿಬೇಕು, ಇಲ್ಲಾಂತಂದರೆ ಇನ್ನೂ ದಪ್ಪ ಜಾಸ್ತಿ ಆಗ್ತೀನಿ ಅಂತ ಹೇಳ್ಬಿಟ್ಟು ತಿಂಡಿನ ತಿನ್ನೋದಿಲ್ಲ. ಆವಾಗ ಇಲ್ಲಿದ್ಕೊಂಡು ಮೀನಾ ಇದ್ಕೊಂಡು, ಅತ್ತೆ ನಾನು ಟೀ ಮಾಡ್ಕೊಬರಲ್ಲ ಗ್ರೀನ್ ಟೀ ಅಂದರೆ, ಏನು ಬೇಡಮ್ಮ ಮಾಡ್ಕೊತೀನಿ, ಏಕೆಂದರೆ ಕೆ ಜಿ ಕೆ ಜಿ ಸಕ್ಕರೆ ಹಾಕ್ಬಿಟ್ಟು ನಾನು ಇನ್ನೂ ದಪ್ಪ ಆಗುವಂತ ಮಾಡ್ಕೊಡ್ತೀಯಲ್ವ ನೀನು, ಅದಕ್ಕೆ ನನಗೇನು ಬೇಡಮ್ಮ ನಾನೇ ಮಾಡ್ಕೊತೀನಿ ಅಂತ ಶಾಂತಿ ಹೇಳ್ತಾಳೆ. ಇದೇ ರೀತಿ ಒಬ್ರಿಗೊಬ್ರು ಎಲ್ಲ ಕಾಲು ಎಳ್ಕೊತಾ ಇರ್ತಾರೆ. ಒಬ್ರಿಗೊಬ್ರು ತಿಂಡಿ ತಿನ್ಕೊಂಡು ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕಾಲು ಎಳ್ಕೊಂಡು ಒಬ್ರನ್ನೊಬ್ರನ್ನ ಬೈಕೊಂಡು ಮಾತಾಡಿಕೊಂಡು ಇಡ್ಲಿನ ತಿಂತಾ ಇರ್ತಾರೆ. ಮತ್ತು ಇನ್ನೊಂದು ಸ್ವಲ್ಪ ಇಡ್ಲಿ ಇಲ್ವಾ, ನನಗೆ ಇದು ಸಾಲದು ಬರ್ತಾ ಇದೆ ಊಟ ಅಂತ ಹೇಳ್ಬಿಟ್ಟು ಮನೋಜ್ ಹೇಳಿದಾಗ ಮೀನಾ ಇದ್ಕೊಂಡು ಒಳಗಡೆ ಇದೆ, ಏನು ಮಾಡೋ ಅವಶ್ಯಕತೆ ಇಲ್ಲ, ರೆಡಿ ಇದೆ ಅಂತ ಹೋಗಿ ತರಕ್ಕೆ ಹೋಗ್ತಾಳೆ. ಇದಾಗಿತ್ತು ಇವನ್ನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.